ರೈತ ದೇಶದ ಬೆನ್ನೆಲುಬು. ಆದರೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಮಧುರಾ ನಾಯಕನಹಳ್ಳಿ ಗ್ರಾಮದಲ್ಲಿ ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸ ನಡೆದಿದೆ. ಹೌದು, ಗ್ರಾಮದ ಸರ್ವೆ ನಂಬರ್ ನಲವತ್ತೈದು ಮತ್ತು ನಲವತ್ತಾರರಲ್ಲಿ ಇರುವಂತಹ ಜಮೀನನ್ನ ಕ್ರಯ ಮಾಡಲಾಗಿದೆ. ಗ್ರಾಮದ ಕುಮಾರ್ ನಾಯಕ ಮತ್ತು ಹಾಲನಾಯಕ ಎಂಬುವವರು ಸುಮಾರು ನಲವತ್ತೈದು ವರ್ಷಗಳಿಂದ ಇದೇ ಜಮೀನಿನಲ್ಲಿ ನೆಲೆಸಿ ಉಳುಮೆ ಮಾಡುತ್ತಿದ್ದಾರೆ. ಆದ್ರೆ ಈಗ ಏಕಾಏಕಿ ಬೆಂಗಳೂರಿನ ರವಿಕುಮಾರ್ ಎಂಬುವವರು ಬಂದು ಸರ್ವೆ ನಂಬರ್ ನಲವತ್ನಾಲ್ಕರಲ್ಲಿ ನಮ್ಮ ಜಮೀನು ಬರುತ್ತೆ ಅಂತ ಹೇಳ್ತಿದ್ದಾರೆ. ಜತೆಗೆ ಕಲ್ಲು ಗಂಬುಗಳನ್ನ ನೆಟ್ಟು ಉಳುಮೆ ಮಾಡಲು ಯತ್ನ ಮಾಡಿದ್ದಾರೆ ಅಂತ ಜಮೀನಿನ ಮೂಲ ಮಾಲೀಕರು ಆರೋಪ ಮಾಡಿದ್ದಾರೆ.
ಮೂಲತಃ ಕೃಷಿಕ, ನಾವು ಕೃಷಿಯನ್ನು ನಂಬಿ ಜೀವನ ಮಾಡ್ತಾ ಇದೀವಿ. ನಮ್ಮ ಮಧುರ ನಾಯಕನಹಳ್ಳಿಯಲ್ಲಿ ಸರ್ ನಾವು ಸುಮಾರು ನಲವತ್ತೈದು ಐವತ್ತು ವರ್ಷದಿಂದ ಸಾಗುವಳಿ ಮಾಡ್ಕೊಂಡ್ ಬರ್ತಾ ಇದೀವಿ. ಮೂಲ ನಮ್ಮ ಇದು ಈ ಜಮೀನು ಬಿಟ್ಟು ಬೇರೆ ಯಾವುದೂ ಆಧಾರ ಇಲ್ಲ ನಮಗೆ. ಆದ್ರೆ ಈ ಜಮೀನಿನ ಮೇಲೆ ನಮಗೆ ಸ್ವಾಧೀನ ಸ್ವಾಧೀನ ನಾವು ಇದೀವಿ ಐವತ್ತು ವರ್ಷದಿಂದ. ಸ್ವಾಧೀನ ಬಿಡಿಸ್ಲಿಕ್ಕೋಸ್ಕರ ಮುಂಚೆ ಯಾರೋ ಮೂರನೇ ವ್ಯಕ್ತಿ, ಬೆಂಗಳೂರು ಮೂಲದ ಒಬ್ಬ ಉದ್ಯಮಿ ಅಂತೆ, ಅವನ ಹೆಸರು ಯಾವುದೋ ಒಂದು ಬೇರೆ ಒಂದು ಒಂದು ಜಮೀನು ಪಾಣಿ ಮಾಡ್ಕೊಂಡು ಈ ಸ್ವಾಧೀನ ಈ ಜಮೀನು ನಂದೇ, ಇಲ್ಲಿ ಬಿಡ್ ಬಿಡ್ರಿ ಅಂತ ದಬ್ಬಾಳಿಕೆ ಮಾಡ್ತಾನೆ ಸರ್. ದಬ್ಬಾಳಿಕೆ ಮಾಡಿ ಇದಕ್ಕೆ ನಾವು ಸಂಬಂಧಪಟ್ಟ ಪೊಲೀಸ್ ಠಾಣೆಗೂ ದೂರು ಕೊಟ್ಟಿವಿ. ಆಮೇಲೆ ನಮ್ಮ ತಹಸೀಲ್ದಾರಿಗೂ ಕೂಡ ಕಂಪ್ಲೇಂಟ್ ಮಾಡಿದ್ವಿ. ಕಂಪ್ಲೇಂಟ್ ಮಾಡಿ ಕಾಪಿ ಇದೆ ಸರ್, ಎಂಡೋಸ್ಮೆಂಟ್ ಇದೆ ನೋಡ್ರಿ. ತಹಸೀಲ್ದಾರ್ ಸಾಹೇಬರಿಗೆ ಒಂದು ನಾವು ತಗ ಅರ್ಜಿ ಕೊಟ್ವಿ, ಅದು ಸಹ ಗಮನಕ್ಕೆ ಇಲ್ಲ. ಇದು ಸಿವಿಲ್ ಮ್ಯಾಟ್ರು, ನಮಗೆ ಸಂಬಂಧ ಬರಲ್ಲ. ಅವ್ರು ಸರ್ ಅವು ಐವತ್ತರವತ್ತು ಜನನ ರೌಡಿ ಕರ್ಕೊಂಡ್ಬಂದು ನಮಗೆ ದಬ್ಬಾಳಿಕೆ ಮಾಡ್ತಾರೆ ಸರ್. ನಾವು ರೈತರು ಒಬ್ಬೊಬ್ಬರು ಇರ್ತೀವಿ ಹೊಲ್ದಾಗೆ ಅಂತ ಹೇಳಿದ್ರೆ, ಅಲ್ಲಪ್ಪ ನೀವು ಅವರು ಬೇರೆ ಊರಿಂದ ಕರ್ಕೊಂಡ್ ಬರ್ತಾರೆ, ನಿಮ್ಮ ಊರರ ನೀವಿಂದು ನೀವೊಂದು ಐವತ್ತು ನೂರು ಜನ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ನಮಗೆ ಅದ್ರ
ಜತೆಗೆ ಬೇರೆ ಬೇರೆ ಊರುಗಳಿಂದ ಜನರನ್ನ ಕರೆಸಿ ಗಲಾಟೆ ಮಾಡುತ್ತಿದ್ದಾರೆ ಅಂತಲೂ ಕೂಡ ಆತಂಕ ವ್ಯಕ್ತಪಡಿಸಿದ್ರು. ಕೂಡಲೇ ನಮ್ಮ ಜಮೀನನ್ನ ನಮಗೆ ಉಳುಮೆ ಮಾಡಲು ಬಿಡಿಸಿಕೊಡಬೇಕು, ಜೊತೆಗೆ ನಮಗೆ ರಕ್ಷಣೆ ನೀಡಬೇಕು ಅಂತ ಎಬಿ ವಾಹಿನಿ ಮೂಲಕ ಮನವಿ ಮಾಡಿದ್ದಾರೆ. ಇಂದು ಗ್ರಾಮಕ್ಕೆ ಸರ್ವೆ ಮಾಡಲು ಅಧಿಕಾರಿಗಳು ಬಂದ ಸಮಯದಲ್ಲಿ ಜಮೀನಿನ ಮೂಲ ಮಾಲೀಕರು ವಿರೋಧ ವ್ಯಕ್ತಪಡಿಸಿದ್ದು, ಈ ವೇಳೆ ಪೊಲೀಸರು ಮಧ್ಯಪ್ರವೇಶ ಹಾಗೂ ಗ್ರಾಮಸ್ಥರ ಆಕ್ರೋಶಕ್ಕೆ ಮಣಿದು ಸರ್ವೆಯನ್ನ ಮೊಟಕುಗೊಳಿಸಿ ಅಧಿಕಾರಿಗಳು ಹಿಂದಿರುಗಿದ್ದಾರೆ. ಈ ವೇಳೆ ಮಾತನಾಡಿದ ರೈತರು, ಇದು ನಮ್ಮ ಭೂಮಿ, ಸುಳ್ಳು ದಾಖಲೆ ಮೂಲಕ ನಮ್ಮ ಜಮೀನನ್ನ ಕಿತ್ತುಕೊಳ್ಳುವಂತಹ ಕೆಲಸವಾಗ್ತಾ ಇದೆ. ಈ ಬಗ್ಗೆ ಈ ಹಿಂದೆಯೇ ತಹಶೀಲ್ದಾರ್ ಹಾಗೂ ಪೊಲೀಸ್ ಠಾಣೆಗೆ ದೂರು ನೀಡಿದ್ರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದೆ ಅವರ ಪರವಾಗಿಯೇ ನಿಂತಿರುವ ಬಗ್ಗೆ ಆಕ್ರೋಶ ಹೊರಹಾಕಿದ್ರು.
ಸುಮಾರು ವರ್ಷಗಳಿಂದ ಅನುಭವದಲ್ಲಿರೋ ಜಮಿಗೆ ಜಮೀನಿಗೆ ಯಾರೋ ಹೊರಗಡೆಯಿಂದ ಕಿಡಿಗೇಡಿಗಳು ಬಂದು, ಇನ್ಕ್ಲೂಡಿಂಗ್ ತಹಸೀಲ್ದಾರ್ ಸಪೋರ್ಟ್, ಇವೆಲ್ಲ ತಹಸೀಲ್ದಾರ್ ಎಲ್ಲ ಸೇರ್ಕೊಂಡು ಇವತ್ತು ಬಂದು ದಬ್ಬಾಳಿಕೆ ಮಾಡಿದ್ದಾರೆ ನಮ್ಮೂರಿಗೆ. ನಾವು ಅರವತ್ತು ವರ್ಷದಿಂದ ಈ ಜಾಗದಲ್ಲಿ ವಾಸವಾಗಿದ್ದೀವಿ, ಈ ಜಾಗದಲ್ಲಿ ಸ್ವಾಧೀನದಲ್ಲಿದ್ದೀವಿ ನಾವು. ನಮ್ದು ಸಾಗುವಳಿ ಇದೆ, ನಮ್ಮ ಪಾಣಿ ಇದೆ, ಎಲ್ಲ ಇದೆ. ಆದ್ರೆ ಯಾರೋ ಬೇರೆ ಊರಿನ ವ್ಯಕ್ತಿಗಳು ರೌಡಿಗಳನ್ನ ಕರ್ಕೊಂಡ್ಬಂದು ಇಲ್ಲಿ ಯಾವುದೋ ಪಾಣಿ ಕೃಚು ಸೃಷ್ಟಿ ಮಾಡ್ಕೊಂಡು ಅಧಿಕಾರಿಗಳ ಹತ್ರ ತಗೊಂಡು ಇದಕ್ಕೆ ನನ್ನ ಜಮೀನು ಅಂತ ಬಂದು ಇಲ್ಲಿ ದಬ್ಬಾಳಿಕೆ ಮಾಡಿದ್ದಾರೆ. ಇವತ್ತು ತಹಸೀಲ್ ಚನ್ನಗಿರಿ ತಹಸೀಲ್ದಾರ್ ನಾಗರಾಜ್ ಇದ್ದಾರಲ್ಲ, ಯಾವುದೋ ಒಂದು ಓರಲ್ ಇನ್ಸ್ಟ್ರಕ್ಷನ್ ಕೊಟ್ಟು ಯಾವುದೋ ಒಂದು ಒತ್ತಡಕ್ಕೊಳಗಾಗಿ ಸರ್ವೇರ್ನ ಕಳಿಸಿದ್ದಾರೆ. ನಾವು ಕೇಳಿದ್ರೆ ಅವ್ರ ಹತ್ರ ಯಾವ ಸ್ಕೀಮಲ್ಲಿ ಬರ್ತಿದ್ಯಾ ಅಂತ ಕೇಳಿದ್ರೆ ತತ್ಕಾಲಲ್ಲಿ ಬಂದಿಯೋ, ಮೋಜಿನಿಯಲ್ಲಿ ಬಂದಿರೋ, ಯಾವ್ದ್ರಲ್ಲಿ ಬಂದಿರೋ, ಇಲ್ಲ ರೀ ನನಗೆ ತಹಸೀಲ್ದಾರ್ ಆರ್ಡರ್ ಮಾಡಿದ್ದಾರೆ, ಓರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಅದಕ್ಕೆ ಬಂದಿನಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಜಮೀನು ಏನ್ ತಹಸೀಲ್ದಾರ್ ಮನೆದ ಅಥವಾ ಯಾರ ಮನೆದಂತ ಬಂದಿರಿ ಅಥವಾ ನಿಮ್ಮ ಮನೆದ ಅಂತ ಬಂದಿರಿ, ಇದು ನಮ್ಮ ಜಮೀನು, ಕರೀರಿ ಆ ತಹಸೀಲ್ದಾರಿಗೆ ಅಂತ ಹೇಳಿದ್ವಿ. ಅಷ್ಟೊತ್ತಿಗೆ ಮೇಲಿಂದ ಅಧಿಕಾರಿಗಳಿಂದ ಆದೇಶ ಬಂತು, ಈ ಇಶ್ಯೂನ ನಾವು ಇಷ್ಟು ಸುಲಭಕ್ಕೆ ಬಿಡಲ್ಲ, ಇದು ಜಿಲ್ಲಾಧಿಕಾರಿ ಗಮನಕ್ಕೆ ತಗೋ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಳ್ತೀವಿ, ತಗೊಂಡು ಹೋಗ್ತೀವಿ. ಹಾಗೂ ಇದನ್ನ ನಾವು ರೆವಿನ್ಯೂ ಮಿನಿಸ್ಟರ್ ಆದ ಶ್ರೀಯುತ ಕೃಷ್ಣ ಬೈರೇಗೌಡರಿಗೂ ಸಹಿತ ಇದನ್ನ.
ತಹಶೀಲ್ದಾರ್ ನಮ್ಮ ಮನವಿಗೆ ಕಿವಿಗೊಡದೆ ನಮ್ಮ ಜಮೀನನ್ನ ಆಕ್ರಮಿಸಲು ಬಂದವರ ಪರ ನಿಂತಿರುವುದು ನಮಗೆ ಬೇಸರ ತಂದಿದೆ ಅಂತ ತಮ್ಮ ಅಳಲು ತೋಡಿಕೊಂಡ್ರು. ಇನ್ನಾದ್ರೂ ಅಧಿಕಾರಿಗಳು ಸ್ಥಳಕ್ಕೆ ಬಂದು ನಮ್ಮ ಜಮೀನುಗಳನ್ನ ಪರಿಶೀಲನೆ ನಡೆಸಿ ನಮಗೆ ನಮ್ಮ ಜಮೀನನ್ನ ಉಳುಮೆ ಮಾಡಲು ಅವಕಾಶ ನೀಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ರು. ವರದಿ Nallur Mohammed Asif, A B News Kannada, Channagiri.